ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಕೈರೋದ ಒಂದು ಹಳೆಯ ಪ್ರದೇಶದಲ್ಲಿ ಹಾಜಿ ಮಹಮೂದ್ ಎಂಬ ವೃದ್ಧ ವ್ಯಕ್ತಿಯೊಬ್ಬರು ವಾಸಿಸುತ್ತಿದ್ದರು. 70 ವರ್ಷಕ್ಕಿಂತ ಮೇಲ್ಪಟ್ಟ ಅವನು ರೋಗದಿಂದ ದುರ್ಬಲನಾಗಿದ್ದನು ಮತ್ತು ದಿನಗಳು ಅವನನ್ನು ದಣಿಸಿದ್ದವು. ಅವನ ದೇಹವು ದುರ್ಬಲವಾಗಿತ್ತು ಮತ್ತು ಅವನ ಸರಳವಾದ ಮನೆಯು ಚಳಿಗಾಲದ ಶೀತವನ್ನಾಗಲಿ ಅಥವಾ ಬೇಸಿಗೆಯ ಶಾಖವನ್ನಾಗಲಿ ತಡೆಗಟ್ಟಲು ಸಾಕಾಗುತ್ತಿರಲಿಲ್ಲ. ಆದರೆ ಅವನ ಹೃದಯವು ನಂಬಿಕೆಯಿಂದ ತುಡಿಯುತ್ತಿತ್ತು ಮತ್ತು ಭೂಮಿಯ ಅತ್ಯಂತ ಪವಿತ್ರ ಸ್ಥಳವಾದ ಕಾಬಾದೊಂದಿಗೆ ಸಂನಾದಿತವಾಗಿರುವ ಆತ್ಮವನ್ನು ಹೊಂದಿತ್ತು. ಹಜ್ಜಿನ ಕನಸು ಅವನ ಯೌವನದಿಂದಲೇ ಅವನನ್ನು ಕಾಡುತ್ತಿತ್ತು, ಆದರೆ ಅದಕ್ಕೆ ಬೇಕಾದ ಹಣವು ಎಂದಿಗೂ ಅವನ ಬಳಿಯಿರಲಿಲ್ಲ. ತೀರ್ಥಯಾತ್ರಿಗಳು ಟೆಲಿವಿಷನ್ನಲ್ಲಿ ಕಾಬಾದ ಸುತ್ತ ತವಾಫ್ ಮಾಡುವುದನ್ನು ನೋಡಿದಾಗವನ ಕಣ್ಣುಗಳು ಕಣ್ಣೀರಿನಿಂದ ತೊಯ್ದಿದ್ದವು ಮತ್ತು ಅವನ ಹೃದಯವು ಆಶೆಯಿಂದ ತುಂಬಿತ್ತು. ಪ್ರತಿ ನಮಾಜ್ನಲ್ಲೂ ಅವನು ತನ್ನ ಕೈಗಳನ್ನು ಆಕಾಶದೆಡೆಗೆ ಎತ್ತಿ ಅಲ್ಲಾಹುವಿಗೆ ಪ್ರಾರ್ಥಿಸುತ್ತಿದ್ದನು. ಓ ನನ್ನ ಒಡೆಯನೇ, ಹಜ್ಜಿಗೆ ಹಣವಿಲ್ಲದಿದ್ದರೂ ನಿನ್ನ ಅದ್ಭುತದಿಂದ ನನಗೆ ಹಜ್ ನೀಡು, ನಿನಗೆ ಎಲ್ಲವೂ ಸಾಧ್ಯ. ಒಂದು ರಾತ್ರಿಯವನ ರೋಗವು ಇನ್ನಷ್ಟು ತೀವ್ರವಾಯಿತು ಮತ್ತು ಅವನು ನೆಲಕ್ಕೆ ಬಿದ್ದನು, ಎದ್ದೇಳಲು ಸಾಧ್ಯವಾಗದೆ. ನೆರೆಹೊರೆಯವರು ಓಡಿಬಂದು ಆಂಬ್ಯುಲೆನ್ಸ್ಗೆ ಕರೆ ಮಾಡಿದರು. ಆದರೆ ಅವನು ತನ್ನ ಕುರಾನ್ಗೆ ಗಟ್ಟಿಯಾಗಿ ಹಿಡಿದುಕೊಂಡು ದುಆಗಳನ್ನು ಜಪಿಸುತ್ತಾ ಅಲ್ಲಾಹುವಿನೊಂದಿಗೆ ಮಾತನಾಡಿದನು. ಆ ರಾತ್ರಿಯಲ್ಲಿ ಮೊದಲ ಪ್ರತಿಕ್ರಿಯೆಯ ಚಿಹ್ನೆಗಳು ಕಾಣಿಸಿಕೊಂಡವು. ಮುಂಜಾನೆ ಅವನು ಎಚ್ಚರಗೊಂಡಾಗ ಬಾಗಿಲ ಬಳಿ ಹೆಸರಿಲ್ಲದ ಒಂದು ಚಿಕ್ಕ ಕವರ್ ಕಂಡನು. ಅವನು ಅದನ್ನು ತೆರೆದಾಗ ಸರಳ ಕೈಬರಹದಲ್ಲಿ ಒಂದು ಪತ್ರವನ್ನು ಕಂಡುಕೊಂಡನು. ಹಾಜಿ ಮಹಮೂದ್, ಅಲ್ಲಾಹುವಿನ ಭವನದೊಂದಿಗಿನ ನಿನ್ನ ಭೇಟಿಯು ಹತ್ತಿರವಾಗಿದೆ, ಸಿದ್ಧಗೊಳ್ಳು. ಕವರ್ನಲ್ಲಿ ಹಜ್ಜಿನ ಯಾತ್ರೆಯ ಟಿಕೆಟ್, ವೀಸಾ ಮತ್ತು ಪೂರ್ಣ ವೆಚ್ಚಗಳಿದ್ದವು. ಮಹಮೂದ್ ದಿಗ್ಭ್ರಮೆಗೊಂಡನು. ಅವನು ಕಣ್ಣೀರಿನೊಂದಿಗೆ ನೆಲಕ್ಕೆ ಸಾಷ್ಟಾಂಗವಾಗಿ, ನನ್ನ ಒಡೆಯನೇ, ನಿನ್ನನ್ನು ಕರೆದವನನ್ನು ನೀನು ಎಂದಿಗೂ ನಿರಾಶೆಗೊಳಿಸುವುದಿಲ್ಲ ಎಂದು ಪುನರಾವರ್ತಿಸಿದನು. ಆದರೆ ಅವನ ಮಕ್ಕಾದ ಯಾತ್ರೆಯು ಕೇವಲ ಒಂದು ತೀರ್ಥಯಾತ್ರೆಯಾಗಿರಲಿಲ್ಲದು ಪವಿತ್ರ ಹರಂನನ್ನು ಆಘಾತಗೊಳಿಸುವ ಒಂದು ಅದ್ಭುತದ ಆರಂಭವಾಗಿತ್ತು ಮತ್ತು ಕಠಿಣ ಮನಸ್ಸಿನವರ ಮೇಲೆ ಅಲ್ಲಾಹುವಿನ ಕೋಪವನ್ನು ಉರಿಯುವಂತೆ ಮಾಡುವ ಒಂದು ಘಟನೆಯಾಗಿತ್ತು. ಹಾಜಿ ಮಹಮೂದ್ ತನ್ನ ಮನೆಗೆ ಮರಳಿದನು, ಹಜ್ ವೀಸಾವನ್ನು ಕೈಯಲ್ಲಿ ಹಿಡಿದುಕೊಂಡು, ಇದನ್ನು ನಂಬಲಾಗದೆ. ಆದರೆ ಅವನ ಸಂತೋಷವು ಶೀಘ್ರದಲ್ಲೇ ವಾಸ್ತವದ ಗೋಡೆಗೆ ಡಿಕ್ಕಿತು. ಯಾತ್ರೆ, ವಾಸಸ್ಥಾನ, ಸಾರಿಗೆಗೆ ಬೇಕಾದ ವೆಚ್ಚಗಳನ್ನು ಎಲ್ಲಿಂದ ಕಂಡುಕೊಳ್ಳಬೇಕು? ಅವನ ಬಳಿ ಇದ್ದ ಕೆಲವೇ 100 ಪೌಂಡ್ಗಳು ಒಂದು ದೇಶೀಯ ಟಿಕೆಟ್ಗೂ ಸಾಕಾಗುತ್ತಿರಲಿಲ್ಲ. ಅವನು ತನ್ನ ಚಿಕ್ಕ ಕೋಣೆಯ ಪ್ರಾರ್ಥನೆಯ ಚಾಪೆಯ ಮೇಲೆ ಕುಳಿತನು. ಆತಂಕವು ಅವನ ಹೃದಯವನ್ನು ಒತ್ತಿತು. ಅವನು ಕೈಗಳನ್ನು ಆಕಾಶದೆಡೆಗೆ ಎತ್ತಿ ಜಪಿಸಿದನು. ನನ್ನ ಒಡೆಯನೇ, ನಾನು ನಿನ್ನನ್ನು ಕರೆದಾಗ ನೀನು ನನಗೆ ವೀಸಾವನ್ನು ನೀಡಿದೆ. ಉಳಿದ ಮಾರ್ಗವನ್ನು ನನ್ನಿಂದ ತಡೆಯಬೇಡ. ನೀನು ಸಂಪನ್ನನಾಗಿದ್ದೀಯಾ, ನಾನು ಬಡವನೂ ಮತ್ತು ಬೇಡಿಕೆಗಾರನೂ ಆಗಿದ್ದೇನೆ. ನನಗೆ ಊಹಿಸದ ಮಾರ್ಗದಿಂದ ನೀಡು.
ಗಂಟೆಗಳು ಕಳೆದವು, ನೆರೆಹೊರೆಯ ಶಬ್ದಗಳು ಶಾಂತವಾದವು. ರಾತ್ರಿಯಲ್ಲಿ ಮಂದ ಬೆಳಕು ಮತ್ತು ಮಹಮೂದ್ನ ನಿರಂತರ ದಿಕ್ರ್ನ ಶಬ್ದ ಮಾತ್ರ ಉಳಿದಿತ್ತು. ದಣಿವು ಅವನನ್ನು ಆವರಿಸಿದಾಗ ಅವನು ಉದು ಮಾಡಿ ಮತ್ತೆ ದುವಾಗೆ ಮರಳಿದನು. ಕಣ್ಣೀರು ಅವನ ಪ್ರಾರ್ಥನೆಯ ಚಾಪೆಯನ್ನು ತೇವಗೊಳಿಸಿತು. ಬೆಳಗಾದಾಗ ಅವನ ಹೃದಯವು ಅಗಾಧವಾದ ಶಾಂತಿಯಲ್ಲಿ ಮುಳುಗಿತು. ಅವನ ಪ್ರಾರ್ಥನೆಯು ಕೋಣೆಯ ಮೇಲ್ಛಾವಣಿಯನ್ನು ದಾಟಿ ಸ್ವರ್ಗದ ಬಾಗಿಲುಗಳನ್ನು ತಲುಪಿದಂತಿತ್ತು. ಸೂರ್ಯೋದಯದ ನಂತರ ಬಾಗಿಲ ಬಳಿ ಮೃದುವಾದ ಒಂದು ತಟ್ಟು ಕೇಳಿಸಿತು. ಅವನು ನಡುಗುತ್ತಾ ಬಾಗಿಲನ್ನು ತೆರೆದನು. ಅಲ್ಲಿ ಒಬ್ಬ ಅಪರಿಚಿತ ಯುವಕನು ಕಂದು ಬಣ್ಣದ ಕವರ್ ಹಿಡಿದುಕೊಂಡು ನಿಂತಿದ್ದನು. ಯುವಕನು ನಡುಗುವ ಧ್ವನಿಯಲ್ಲಿ ಹೇಳಿದನು, ಮಹಮೂದ್ ಅಂಕಲ್, ಒಬ್ಬ ಒಳ್ಳೆಯ ಕಾರ್ಯವನ್ನು ಪ್ರೀತಿಸುವವನು ತನ್ನ ಹೆಸರನ್ನು ಬಹಿರಂಗಪಡಿಸದೆ ಇದನ್ನು ನಿನಗೆ ನೀಡಲು ನನ್ನನ್ನು ಕೇಳಿಕೊಂಡನು. ಅವನು ಒಂದು ಮಾತನ್ನು ಹೇಳದೆ ಯುವಕನು ಹೊರಟು ಹೋದನು. ಮಹಮೂದ್ ಕವರ್ ತೆರೆದನು. ಅದರಲ್ಲಿ 100,000 ಈಜಿಪ್ಷಿಯನ್ ಪೌಂಡ್ನ ಬ್ಯಾಂಕ್ ವರ್ಗಾವಣೆ ರಸೀದು ಮತ್ತು ಒಂದು ಚಿಕ್ಕ ಟಿಪ್ಪಣಿಯನ್ನು ಕಂಡನು. ನೀನು ಅವನನ್ನು ಕರೆದೆ ಅತ್ಯಂತ ಔದಾರ್ಯಮಯನು ಪ್ರತಿಕ್ರಿಯಿಸಿದನು. ಈ ಹಣವನ್ನು ಬಳಸಿ ಅಲ್ಲಾಹುವಿನ ಭವನದಲ್ಲಿ ಹಜ್ ಮಾಡು ಮತ್ತು ನಿನ್ನ ಪ್ರಾರ್ಥನೆಯಲ್ಲಿ ನಮ್ಮನ್ನು ಮರೆಯಬೇಡ. ಮಹಮೂದ್ ದಿಗ್ಭ್ರಮೆಗೊಂಡು ನಿಂತನು. ಕಣ್ಣೀರು ಹರಿಯಿತು. ಅವನು ಕೃತಜ್ಞತೆಯಿಂದ ಮೊಣಕಾಲೂರಿದನು. ಅಲ್ಲಾಹುವೇ ಓ ಒಡೆಯನೇ ಎಂದು ಕರೆಯುವವನು ಎಂದಿಗೂ ನಿರಾಶನಾಗುವುದಿಲ್ಲ ಎಂದು ಪುನರಾವರ್ತಿಸಿದನು. ಆ ಕ್ಷಣವು ಕೇವಲ ಆರ್ಥಿಕ ಸಹಾಯವಾಗಿರಲಿಲ್ಲ, ಅದು ಕಅಬಾದೆಡೆಗಿನ ಮಾರ್ಗವನ್ನು ತೆರೆದುಕೊಟ್ಟ ದೈವಿಕ ಘೋಷಣೆಯಾಗಿತ್ತು. ಆದರೆ ಮಕ್ಕಾದಲ್ಲಿ ಅವನಿಗೆ ಕಾದಿರುವುದು ಈ ದೊಡ್ಡ ದಾನವನ್ನು ಕೇವಲ ಪೀಠಿಕೆಯನ್ನಾಗಿಸುವ ಒಂದು ದೊಡ್ಡ ದೈವಿಕ ಔದಾರ್ಯವಾಗಿತ್ತು ಮತ್ತು ಕಠಿಣ ಮನಸ್ಸುಗಳನ್ನು ಕದಲಿಸುವ ಸ್ವರ್ಗೀಯ ಕೋಪವಾಗಿತ್ತು. ಒಂದು ಗಂಭೀರ ಬೆಳಗಿನಲ್ಲಿ ಹಾಜಿ ಮಹಮೂದ್ ತನ್ನ ಸರಳವಾದ ಬಿಳಿ ಬಟ್ಟೆಯನ್ನು ಧರಿಸಿದನು. ಕಣ್ಣೀರು ಅವನ ಪಾದಗಳಿಗಿಂತ ಮೊದಲೇ ನಡೆಯಿತು. ಓ ಅಲ್ಲಾಹು, ಇದನ್ನು ಸ್ವೀಕೃತ ಹಜ್ಜಾಗಿಸು ಎಂದು ಜಪಿಸುತ್ತಾ ಅವನು ಟ್ಯಾಕ್ಸಿಯಲ್ಲಿ ಕುಳಿತನು. ವಿಮಾನ ನಿಲ್ದಾಣಕ್ಕೆ ತಲುಪಿದಾಗ ಸುತ್ತಲಿನವರು ಅವನ ಮುಖದಲ್ಲಿನ ನಂಬಿಕೆಯ ಹೊಳಪನ್ನು ಗಮನಿಸಿದರು. ಅವನ ಕಣ್ಣುಗಳಿಂದ ಬೆಳಕು ಹೊರಹೊಮ್ಮಿತ್ತು. ಅವನು ಐಷಾರಾಮಿ ಬ್ಯಾಗ್ಗಳನ್ನು ಹೊತ್ತಿರಲಿಲ್ಲ, ಕೇವಲ ಕುರಾನ್ ಪ್ರಾರ್ಥನೆಯ ಚಾಪೆ ಮತ್ತು ಕೆಲವು ಸರಳ ಬಟ್ಟೆಗಳಿರುವ ಒಂದು ಚಿಕ್ಕ ಚೀಲವನ್ನು ಮಾತ್ರ ಒಯ್ದಿದ್ದನು. ಆದರೆ ಅವನ ಹೃದಯವು ಆಕಾಶದಂತೆ ವಿಶಾಲವಾದ ಆಸೆಯನ್ನು ಒಯ್ಯಿತ್ತು. ವಿಮಾನದಲ್ಲಿ ಕುಳಿತಾಗವನ ಪಕ್ಕದಲ್ಲಿ ಒಬ್ಬ ಯುವ ಸೌದಿ ಯುವಕನು ಕುಳಿತಿದ್ದನು. ಅವನು ಕೇಳಿದನು, ನೀನು ಈ ಮೊದಲು ಹಜ್ ಮಾಡಿದ್ದೀಯಾ? ಮಹಮೂದ್ ದಣಿದ ಒಂದು ಸ್ಮಿತದೊಂದಿಗೆ ಉತ್ತರಿಸಿದನು, ಇದು ಮೊದಲ ಬಾರಿ ಮತ್ತು ಇದು ಕೊನೆಯದಲ್ಲ ಎಂದು ನಾನು ಭಾವಿಸುತ್ತೇನೆ. ನಂತರ ಅವನು ಕಣ್ಣುಗಳನ್ನು ಮುಚ್ಚಿ ಯಾತ್ರೆಯುದ್ದಕ್ಕೂ ದುಆಗಳನ್ನು ಜಪಿಸಿದನು. ಅವನ ಹೃದಯವು ಕಅಬಾದೊಂದಿಗೆ ಸಂನಾದಿತವಾಗಿತ್ತು. ಆತ್ಮವು ವಿಮಾನದ ರೆಕ್ಕೆಗಳನ್ನು ದಾಟಿತ್ತು.
ಗಂಟೆಗಳ ನಂತರ ವಿಮಾನವು ಜಿದ್ದಾ ವಿಮಾನ ನಿಲ್ದಾಣದಲ್ಲಿ ಇಳಿಯಿತು. ಹಿಜ್ಜಾದ ಭೂಮಿಯಲ್ಲಿ ಕಾಲಿಟ್ಟಾಗ ಮಹಮೂದ್ ತೀವ್ರವಾಗಿ ಕಣ್ಣೀರಿಟ್ಟನು. ತಾನು ಹರಂನಿಂದ ಪ್ರವಾದಿಗಳು ತವಾಫ್ ಮಾಡಿದ ಪವಿತ್ರ ಆತ್ಮಗಳು ಸಾಷ್ಟಾಂಗವಾಗಿ ಬೀಳುವ ಭವನದಿಂದ ಕೆಲವೇ ಹೆಜ್ಜೆಗಳ ದೂರದಲ್ಲಿದ್ದೇನೆ ಎಂದು ಅವನಿಗೆ ನಂಬಲಾಗಲಿಲ್ಲ. ಅವನು ನೇರವಾಗಿ ಮಕ್ಕಾಕ್ಕೆ ಹೋದನು. ಗ್ರ್ಯಾಂಡ್ ಮಸೀದಿಗೆ ಹತ್ತಿರವಾಗುತ್ತಿದ್ದಂತೆ ಅವನ ಹೃದಯವು ತೀವ್ರವಾಗಿ ಬಡಿಯಿತು. ಅದನ್ನು ಕೇಳಬಹುದೆಂದು ತೋರಿತು. ಕಅಬಾವನ್ನು ಮೊದಲ ಬಾರಿಗೆ ನೋಡಿದಾಗವನ ಪಾದಗಳು ನಿಂತವು, ಕಣ್ಣೀರು ನಿಯಂತ್ರಣಾತೀತವಾಗಿ ಹರಿಯಿತು. ಅವನು ಕೈಗಳನ್ನು ಎತ್ತಿ ಹೇಳಿದನು, ಓ ಅಲ್ಲಾಹು, ನಿನ್ನ ಭವನವನ್ನು ನನ್ನ ಕಣ್ಣುಗಳಿಂದ ನೋಡಲು ನನ್ನನ್ನು ಜೀವಂತವಾಗಿರಿಸಿದ್ದಕ್ಕೆ ನಿನಗೆ ಸ್ತುತಿಯಾಗಲಿ. ಅವನು ಕಅಬಾದ ಸುತ್ತ ತವಾಫ್ ಮಾಡಿದನು, ಸಫಾ ಮತ್ತು ಮರ್ವಾದ ನಡುವೆ ನಡೆದನು, ಅತ್ಯಂತ ವಿನಯದಿಂದ ಉಮ್ರಾವನ್ನು ಪೂರ್ಣಗೊಳಿಸಿದನು. ಪ್ರತಿ ದುವಾವು ಅವನ ಹೃದಯದಿಂದದು ಅವನ ಕೊನೆಯ ಪ್ರಾರ್ಥನೆಯಂತೆ ಏರಿತು. ತಾನು ಒಬ್ಬಂಟಿಯಾಗಿ ತವಾಫ್ ಮಾಡುತ್ತಿಲ್ಲ, ಮಾಲಾಖರೇ ತನ್ನನ್ನು ಸುತ್ತುವರೆದಿದ್ದಾರೆ ಮತ್ತು ಅಲ್ಲಾಹು ಸ್ವರ್ಗದಿಂದ ತನ್ನನ್ನು ನೋಡಿ ಸ್ಮಿತವಾಡುತ್ತಿದ್ದಾನೆ ಎಂದು ಅವನಿಗೆ ತೋರಿತು. ಆದರೆ ಕೆಲವೇ ಗಂಟೆಗಳ ನಂತರ ಸಂಭವಿಸಲಿರುವುದು ಅವನ ಜೀವನದಲ್ಲಿ ಮಾತ್ರವಲ್ಲ, ಸಂಪೂರ್ಣ ಮಕ್ಕಾದ ಹರಂನನ್ನು ಆಘಾತಗೊಳಿಸುವ ಒಂದು ಮಹಾನ್ ದೃಶ್ಯದ ಆರಂಭವಾಗಿತ್ತು. ತವಾಫ್ ಮತ್ತು ಸಐವನ್ನು ಪೂರ್ಣಗೊಳಿಸಿದ ನಂತರ ಮಹಮೂದ್ ಹರಂನಲ್ಲಿ ಸಾಧ್ಯವಾದಷ್ಟು ಸಮಯ ಇರಲು ನಿರ್ಧರಿಸಿದನು. ಅತ್ಯಂತ ದಣಿದವನಾಗಿ ಅವನು ಒಂದು ಕಂಬದ ಬಳಿ ಕುಳಿತನು. ಕಾಬಾದ ಗೋಡೆಗೆ ತಲೆಯನ್ನು ಒರಗಿಸಿ ದಣಿವಿನಿಂದ ಕಣ್ಣುಗಳನ್ನು ಮುಚ್ಚಿದನು. ನಿದ್ರೆಯಲ್ಲಿ ಒಂದು ಮಹಾನ್ ಬೆಳಕು ಆ ಸ್ಥಳವನ್ನು ತುಂಬುವುದನ್ನು ಮತ್ತು ಅತ್ಯಂತ ಸುಂದರವಾದ ಒಬ್ಬ ವ್ಯಕ್ತಿಯು ಸಾಂತ್ವನಕರ ಸ್ಮಿತದೊಂದಿಗೆ ತನ್ನೆಡೆಗೆ ಬರುವುದನ್ನು ಅವನು ಕಂಡನು. ಯಾರೆಂದು ಕೇಳಬೇಕಾದ ಅಗತ್ಯವಿರಲಿಲ್ಲ. ಅವನ ಹೃದಯಕ್ಕೆ ತಿಳಿಯಿತು, ಅದು ಅಲ್ಲಾಹುವಿನ ದೂತನಾಗಿದ್ದನು, ಅವನ ಮೇಲೆ ಶಾಂತಿಯಿರಲಿ. ಪ್ರವಾದಿಯು ಹತ್ತಿರ ಬಂದು ಅವನ ಎದೆಯ ಮೇಲೆ ಕೈಯಿಟ್ಟು ಹೇಳಿದನು, ಓ ಮಹಮೂದ್, ನೀನು ನಿನ್ನ ಒಡೆಯನನ್ನು ಕರೆದೆ. ಈಗ ನಿನ್ನ ಮೇಲೆ ರೋಗಶಾಂತಿಯು ಇಳಿದಿದೆ. ಅಲ್ಲಾಹುವಿನ ಅನುಮತಿಯೊಂದಿಗೆ ಎದ್ದೇಳು, ನಿನಗೆ ರೋಗಶಮನವಾಗಿದೆ, ಯೌವನವೂ ಮರಳಿದೆ. ಮಹಮೂದ್ ಆಘಾತದಿಂದ ಎಚ್ಚರಗೊಂಡನು, ಆದರೆ ಅವನಿಗೆ ನೋವು ಅನುಭವವಾಗಲಿಲ್ಲ. ಅವನು ತಕ್ಷಣ ಎದ್ದನು, ಕೈಗಳನ್ನು ಚಾಚಿದನು. ಕೀಲುಗಳ ನೋವು, ಉಸಿರಾಟದ ತೊಂದರೆ, ದೇಹದ ಭಾರ, ವರ್ಷಗಳಿಂದ ಅವನನ್ನು ದಣಿಸಿದ್ದ ರೋಗವು ಕಣ್ಮರೆಯಾಗಿತ್ತು. ಅವನ ಹೆಜ್ಜೆಗಳು ಲಘುವಾದವು, ದೃಷ್ಟಿಯು ಸ್ಪಷ್ಟವಾಯಿತು ಮತ್ತು ಸ್ಮಿತವೂ ಎಂದಿಗೂ ಮಂಗಿಲ್ಲ. ಅವನು ಹರಂನೊಳಗೆ ಓಡಿದನು, ಕಣ್ಣೀರಿನೊಂದಿಗೆ ಜೋರಾಗಿ ಕೂಗಿದನು, ಅಲ್ಲಾಹುವಿನ ಆಣೆಯಾಗಿ ಅವನು ನನ್ನನ್ನು ಗುಣಪಡಿಸಿದನು. ನಾನು ಪ್ರಿಯವಾದವನನ್ನು ಕಂಡೆ, ನಾನು ಅವನನ್ನು ಕರೆದೆ ಮತ್ತು ಅವನು ಪ್ರತಿಕ್ರಿಯಿಸಿದನು. ಅಲ್ಲಾಹುವಿನ ಆಣೆಯಾಗಿ ಅವನು ನನ್ನನ್ನು ಗುಣಪಡಿಸಿದನು. ಜನರು ಅವನ ಸುತ್ತ ಕೂಡಿದರು. ಕೆಲವರು ಕಣ್ಣೀರಿಟ್ಟರು, ಕೆಲವರು ತಕ್ಬೀರ್ ಕೂಗಿದರು, ಇನ್ನೂ ಕೆಲವರು ಅಲ್ಲಾಹುವಿಗೆ ಕೃತಜ್ಞತೆ ಸಲ್ಲಿಸಿ ಸಾಷ್ಟಾಂಗವಾಗಿ ಬಿದ್ದರು. ಈ ಸುದ್ದಿಯು ಹರಂನಲ್ಲಿ ವೇಗವಾಗಿ ಹರಡಿತು. ಈಜಿಪ್ಟ್ನಿಂದ ಬಂದ ಒಬ್ಬ ಬಡವನಾದ ಮತ್ತು ರೋಗಿಯಾದ ವ್ಯಕ್ತಿಯು ಅಲ್ಲಾಹುವಿಗೆ ಪ್ರಾರ್ಥಿಸಿದನು ಮತ್ತು ಅವನಿಗೆ ಹಜ್ಜಿನ ಕನಸನ್ನು ನೀಡಲಾಯಿತು, ರೋಗಶಮನವನ್ನು ನೀಡಲಾಯಿತು ಮತ್ತು ಪ್ರವಾದಿಯನ್ನು ಭೇಟಿಯಾಗಲು ಅವಕಾಶ ನೀಡಲಾಯಿತು.
ಹಾಜಿ ಮಹಮೂದ್ನ ಕಥೆಯು ಕೇವಲ ಕನಸಿನ ಸಾಕಾರದ ಕಥೆಯಲ್ಲ, ಅದು ಸ್ವರ್ಗದಿಂದ ಬಂದ ಸಂದೇಶವಾಗಿತ್ತು. ನಿಷ್ಠಾವಂತ ದುಆವು ಎಂದಿಗೂ ತಿರಸ್ಕರಿಸಲ್ಪಡುವುದಿಲ್ಲ. ಅಲ್ಲಾಹುವಿಗೆ ಎಲ್ಲವೂ ಸಾಧ್ಯ ಮತ್ತು ಅವನ ಕರುಣೆಯು ನಾವು ಕಲ್ಪಿಸಿಕೊಳ್ಳುವುದಕ್ಕಿಂತ ದೊಡ್ಡದಾಗಿದೆ. ಅಲ್ಲಾಹುವಿನ ಕೋಪವು ಆಕಾಶದಿಂದ ಬಂದ ಶಿಕ್ಷೆಯಾಗಿರಲಿಲ್ಲ, ಬದಲಿಗೆ ಕಠಿಣ ಮನಸ್ಸಿನವರಿಗೆ ಒಂದು ಜೀವಂತ ಜ್ಞಾಪನೆಯಾಗಿತ್ತು. ಬಡವರು ಮತ್ತು ಬೇಡಿಕೆಗಾರರು ಈ ಲೋಕದ ಸಂಪತ್ತಿಗಿಂತ ಹೆಚ್ಚಿನ ಕರುಣೆಗೆ ಅರ್ಹರಾಗಿದ್ದಾರೆ. ಆಶೀರ್ವಾದಗಳು ಹಣದಿಂದ ಬರುವುದಿಲ್ಲ, ಬದಲಿಗೆ ವಿನಯವಾದ ಹೃದಯದಿಂದ ಮತ್ತು ನಿಷ್ಠಾವಂತ ಪ್ರಾರ್ಥನೆಯಿಂದ ಬರುತ್ತವೆ ಎಂಬ ಮೌನ ಸಂದೇಶವಾಗಿತ್ತು. ಈ ಮನುಷ್ಯನ ಕಥೆಯು ನಿನ್ನನ್ನು ಸ್ಪರ್ಶಿಸಿದರೆ, ಓ ಅಲ್ಲಾಹು ಮುಹಮ್ಮದ್ರ ಮೇಲೆ ಶಾಂತಿಯನ್ನು ಮತ್ತು ಆಶೀರ್ವಾದವನ್ನು ಕಳುಹಿಸು ಎಂದು ಹೇಳಲು ಮರೆಯಬೇಡ. ಈ ವಿಡಿಯೋವನ್ನು ಹಂಚಿಕೊಳ್ಳಲು ಮರೆಯಬೇಡ. ಇದು ಒಂದು ಹೃದಯವನ್ನು ಮಾರ್ಗದರ್ಶನ ಮಾಡಲು ಅಥವಾ ಆಶೆಯನ್ನು ಕಳೆದುಕೊಂಡವರಿಗೆ ಆಶೆಯ ಬಾಗಿಲನ್ನು ತೆರೆಯಲು ಕಾರಣವಾಗಬಹುದು. ವಾಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.